ಸರ್ಕಾರ ನಮ್ಮ ಅಗ್ನಿ ಬನ್ನಿರಾಯಸ್ವಾಮಿ ಜಯಂತಿ ದಿನವೂ ಸರ್ಕಾರಿ ರಜೆಯನ್ನ ಕೊಡಬೇಕು ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನಲ್ಲಿ ಅಗ್ನಿ ಸ್ವಾಮಿಯ ನಾಲ್ಕನೇ ವರ್ಷದ ಜಯಂತಿಯನ್ನು ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು ಮೊದಲಿಗೆ ನೆಲಮಂಗಲ ತಾಲೂಕು ಕಚೇರಿಯಲ್ಲಿ ಅಗ್ನಿ ಸ್ವಾಮಿ ಭಾವಚಿತ್ರಕ್ಕೆ ನಮನ ಸಲ್ಲಿಸಿ ನೆಲಮಂಗಲ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿದರು ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅರ್ಜುನ್ ನೀತಿ ಸಮಿತಿ ಇರುವ ಕಾರಣದಿಂದ ಅಗ್ನಿ ಪನ್ನಿರಾಯ ಸ್ವಾಮಿ ಜಯಂತಿಯನ್ನು ತುಂಬ ಸರಳವಾಗಿ ನಾವು ಆಚರಣೆ ಮಾಡುತ್ತಿದ್ದೇವೆ ಆದರೂ ನಮ್ಮ ಸಮುದಾಯ ಇಷ್ಟು ಜನರು ಸೇರಿದ್ದಾರೆ ನನಗೆ ತುಂಬಾ ಸಂತೋಷವಾಗುತ್ತಿದೆ ಸರ್ಕಾರ ಬೇರೆ ಜಯಂತಿಗಳಿಗೆ ಸರ್ಕಾರ ರಜೆ ನೀಡುವ ಥರ ನಮ್ಮ ಜಯಂತಿಯ ದಿವಸವೂ ಸರ್ಕಾರಿ ರಜೆ ನೀಡಬೇಕೆಂದು ನಾನು ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಳ್ಳುತ್ತೇನೆ ಎಂದರು ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ ಮತ್ತೆ ಸರ್ಕಾರದ ಮಟ್ಟದಲ್ಲಿ ಘೋಷಣೆ ಆಗಿರೋದ್ರಿಂದ ತಾಲೂಕ್ ಆಫೀಸಲ್ಲೂ ಸಹ ನಮ್ಮ ಅಗ್ನಿಬಂದರಾಯ ಸ್ವಾಮಿನ ತಾಲೂಕ್ ಮಟ್ಟದ ಆಫೀಸ್ ತಾಲೂಕ್ ಅಧಿಕಾರಿ ಆಫೀಸಲ್ಲಿ ತುಂಬಾ ವ್ಯವಸ್ಥಿತವಾಗಿ ಆಚರಣೆಯನ್ನು ಮಾಡಿದ್ದಾರೆ ಅದು ಸಹ ನಮಗೆ ಸಂತೋಷ ಆಗಿದೆ ಮತ್ತು ನಮಗೆ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರನ ಕೇಳ್ಕೊಳ್ಳೋದು ಏನಂತಂದರೆ ಈ ಒಂದು ಜಯಂತ್ಯೋತ್ಸವದ ಅಂಗವಾಗಿ ಬೇರೆ ಜಯಂತ್ರೋತ್ಸವಕ್ಕೆ ಯಾವುದೇ ರಜಾ ಕೊಡ್ತಾರೋ ಆ ರೀತಿ ನಮ್ಮ ಜಯಂತ್ರೋತ್ಸವಕ್ಕೂ ಒಂದು ಹಗ ನೀಡಬೇಕು ಹೇಳ್ಬಿಟ್ಟು ಈಗಿನ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡ್ತಾ ನಮ್ಮ ಅಗ್ನಿ ಬಂಡಿರಾಯ ಸ್ವಾಮಿ ಪರವಾಗಿ ನಮ್ಮ ಕುಲ ಬಾಂಧವರಿಗೆಲ್ಲ ಒಂದ್ತಾ ನನ್ನೆರಡು ಮಾತುಗಳನ್ನು ನಮ್ಮ ಕುಲದೇವರಾದಂತಹ ಅಗ್ನಿ ಬಂಡಿರಾಯ ಆಚರಣೆ ಮಾಡಿದ್ದೇವೆ ಇವತ್ತು ಏನು ಈ ಸರ್ಕಾರದ ನಿಯಮಾವಳಿ ಪ್ರಕಾರ ಕಮ್ಮಿ ಜನಸಂಖ್ಯೆಯನ್ನು ಮಾಡಿಕೊಂಡು ನಾವು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮುಗಿಸಿದ್ದೇವೆ ಕುಲಬಾಂಧವರು ನಾವು ಕಮ್ಮಿನೇ ಬನ್ನಿ ಅಂತ ಹೇಳಿದ್ರು ಕೂಡ ಸುಮಾರು ಐನೂರು ಜನ ಮೇಲೆ ನಮ್ಮ ಕುಲಬಾಂಧವರೆಲ್ಲ ಹಲವಾರು ಜನದವರೆಗೂ ಯಜಮಾನ್ ವಾಣ್ಕಾರರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಮಾಜಿ ಅಧ್ಯಕ್ಷರು ಎಲ್ಲರೂ ಕೂಡ ಮುಖಂಡರು ಮಾತ್ರ ಇವತ್ತಿನ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ ತಮ್ಮ ಹೆಸರು ಮಾಜಿ ಜಿಲ್ಲಾ ಪಂಚಾಯತಿ ಅರ್ಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಅರ್ಜು ಮತ್ತು ಕ್ಷೇಮ ನಮ್ಮ ತಿಂಗಳ ಕ್ಷೇಮ ಸಂಘದ ಅಧ್ಯಕ್ಷರು ನಮ್ಮ ತಾಲೂಕು வாமதலீம் சவுனி நியூஸ் நலமங்களா